நான் இல்ல கணியாதி கையில நீ கடை நம்ம திடுகோடி நோக்கை கர்நாடக ஓடாட்டி நம்ம பேடிக்கை ಅರಣ್ಯ ಇಲಾಖೆಯ ಹದುಮೊತ್ತುಗಳಿಂದ ವನ್ಯಜೀವಿ ಘಟಕಗಳ ನೌಕರು ಅತಿ ಮುಖ್ಯವಾಗಿ ಏನಿವತ್ತು ಹುಲಿ ಸಂರಕ್ಷಣಾ ಪ್ರದೇಶ ಅಂತ ಹೇಳಿ ರಾಷ್ಟ್ರೀಯ ಹುಲಿ ಸಂರಕ್ಷಿತ ಪ್ರದೇಶ ನಾಗರಹೊಳೆ ಬಂಡೀಪುರ ಅಣಸಿ ದಾಂಡೆಯಲ್ಲಿ ಭದ್ರಾ ಅಭಯಾರಣ್ಯ ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ದಿನಗೂಲಿ ನೌಕರರನ್ನ ಏಕಾಏಕಿಯಾಗಿ ಏಜೆನ್ಸಿಗೆ ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ತಪ್ಪಾಗಿದೆ ನೌಕರು ಏಜೆನ್ಸಿ ಬ ಆದ ನಂತರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ನಮ್ಮ ಮುಖ್ಯ ಮೂಲ ಬೇಡಿಕೆ ಇಷ್ಟೇ ಯಾವ ನೌಕರು ಇಲಾಖೆಯಲ್ಲಿ ಹತ್ತು ವರ್ಷಕ್ಕಿಂತ ಜಾಸ್ತಿ ದಿನಗೂಲಿ ಸೇವೆಯನ್ನ ಸಲ್ಲಿಸಿದರೆ ಅಂಥವ್ರಿಗೆ ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮ ಶಾಸನ ಎರಡು ಸಾವಿರದ ಹನ್ನೆರಡರಂತೆ ಸೌಲಭ್ಯ ಕೊಡಬೇಕು ಏನು ಏಜೆನ್ಸಿಯನ್ನ ಹದಿನೇಳರಿಂದ ನೀವು ಜಾರಿ ಮಾಡಿದಿರಿ ಇದನ್ನ ತಕ್ಷಣದಿಂದ ವಾಪಸ್ ತಗೋಬೇಕು ಎಲ್ಲಾ ನೌಕರರಿಗೆ ಇವತ್ತು ಯಾವುದೇ ವನ್ಯಜೀವಿ ಕ್ಯಾಂಪ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತ ನೌಕರಿಗೆ ಆತ್ಮರಕ್ಷಣೆಗೆ ಬೇಕಾದಂತಹ ವೆಪನ್ಸ್ ಇಲ್ಲ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಇವ್ರ ಯೋಗ್ಯತೆಗೆ ಒಂದು ಗುರುತಿನ ಚೀಟಿ ಕೊಡಕ್ಕಾಗಿಲ್ಲ ಗುರುತಿನ ಚೀಟಿ ವನ್ಯಜೀವಿ ದಾಳಿ ಆದ್ರೆ ರೈತರು ಇವತ್ತು ನೌಕರ ಮೇಲೆ ದಾಳಿ ಮಾಡ್ತಾ ಇದಾರೆ ನಮ್ಮ ನೌಕರರನ್ನು ಕೂಡ ಹಾಕಿದ್ದಾರೆ ಬೋನ್ ಒಳಗಡೆ ರಕ್ಷಣೆ ಇದೆ ಏನ್ ರಕ್ಷಣೆ ಕೊಟ್ಟಿದೆ ಇಲಾಖೆ ನಮ್ಗೆ ಇಲ್ಲಿ ಕುತ್ಕೊಂಡು ಬೆಂಗಳೂರಂತ ಹವಾನಿಯಂತ್ರಿತ ಕಚೇರಿಯಲ್ಲಿ ಕುತ್ಕೊಂಡು ಇವತ್ತು ಕಾನೂನನ್ನ ಮಾಡ್ತಾ ಇದಾರಲ್ಲ ಇವ್ರಿಗೆ ಕಷ್ಟ ಗೊತ್ತಾಗಬೇಕು ಅಂದ್ರೆ ರೈತರ ಹತ್ರ ಬಂದು ಹೊರತಾ ತಿಂದಿದ್ರೆ ನಮ್ಮ ಹುಡುಗರು ಏಟ್ ತಿಂತಾರೆ ಇವತ್ತು ವಾರದಲ್ಲಿ ಒಂದಲ್ಲ ಎರಡು ದಾಳಿಗಳು ಅವ್ರ ಮೇಲೆ ಆಗ್ತಾ ಇದಾವೆ ಇವತ್ತು ವನ್ಯಜೀವಿ ದಾಳಿಯಲ್ಲಿ ತುತ್ತಾದಂತ ನೌಕರರು ಕಣ್ ಕಳ್ಕೊಂಡಿದ್ದಾರೆ ಕಿವಿ ಕಳ್ಕೊಂಡಿದ್ದಾರೆ ಜೀವನ ಕಳ್ಕೊಂಡಿದ್ದಾರೆ ಏನಕ್ಕೋಸ್ಕರ ಮಾಡ್ತಾ ಇರ್ಬೇಕು ನೌಕರು ಒಂದ್ ಕಡೆ ತಮ್ಮ ಪ್ರಾಣವನ್ನ ಕಳ್ಕೊಂಡು ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದಾರೆ ಅಂಥ ನೌಕರಿಗೊಂದು ಸಾಮಾಜಿಕ ಭದ್ರತೆ ಇಲ್ಲ ಕನಿಷ್ಠ ಜೀವನ ಮಾಡ್ಲಿಕ್ಕೆ ಆಗುವಷ್ಟು ಒಂದು ವೇತನ ಇಲ್ಲ ಅಂದಮೇಲೆ ಯಾಕಾಗ ಅವನು ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಬೇಕು ಕಾರ್ಮಿಕ ಅಡಿಯಲ್ಲಿ ಎಂಟು ಗಂಟೆ ಕೆಲಸ ಮಾಡಬೇಕು ಅಂತಿದೆ ಅರಣ್ಯ ಇಲಾಖೆ ರಕ್ಷಣಾ ಶಿಬಿರ ನೌಕರು ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ ಅವರ ಆತ್ಮರಕ್ಷಣೆಗೂ ಕೂಡ ಇವತ್ತು ಕಾಯಂ ಸಿಬ್ಬಂದಿ ಇವತ್ತು ಅವ್ರ ಜೊತೆಲಿ ಕೆಲಸ ಮಾಡ್ತಾ ಇಲ್ಲ ಇಲಾಖೆಯಲ್ಲಿ ಆರೂವರೆ ಸಾವಿರ ಹುದ್ದೆ ಖಾಲಿ ಇದೆ ಅಂತ ಹುದ್ದೆಗಳಲ್ಲೂ ಕೂಡ ನಮ್ಮ ದಿನಗುಲಿ ನೌಕರರು ಕೆಲಸ ಮಾಡ್ತಾ ಇದಾರೆ ಮೂವತ್ತು ವರ್ಷ ಮೂವತ್ತೈದು ವರ್ಷ ಕೆಲಸ ಮಾಡಿದಂಥವ್ರು ಅಧಿನಿಯಮ ಸೌಲಭ್ಯಕ್ಕೆ ಬಿಟ್ಟು ಹೋಗಿದ್ದಾರೆ ಅವ್ರಿಗೆ ಸೌಲಭ್ಯ ಕೊಡ್ತಾ ಇಲ್ಲ ಒಂದು ಮುನ್ನೂರೈವತ್ತು ಜನಕ್ಕೆ ಮತ್ತೆ ಏನಿದು ಇಲಾಖೆ ಒಟ್ಟಾರೆ ಅರಣ್ಯ ಇಲಾಖೆಯ ಏನು ಬಿಳಿ ಚರ್ಮ ಆನೆ ಚರ್ಮದ ಇದಾರೆ ಅವರು ಎಲ್ಲಿ ತನಕ ಸರಿ ಹೋಗಲ್ಲ ನೋಡಿ ಅವ್ರಿಗೆ ವನ್ಯಜೀವಿ ದಾಳಿ ಇಲ್ಲ ರೈತರ ದಾಳಿ ಇಲ್ಲ ಏನಾಗಿಲ್ಲ ಎಲ್ಲವನ್ನ ಮಾಡ್ತಕ್ಕಂಥ ತಳಮಟ್ಟದ ಸಿಬ್ಬಂದಿ ಮಾಡಿದಾಗ ಅವ್ರಿಗೆ ಯಾವ ನೋವು ಗೊತ್ತಾಗಿದೆ ಅವ್ರಿಗೆ ನೋವು ಗೊತ್ತಾಗಬೇಕು ಅಂದ್ರೆ ಇವತ್ತು ರಕ್ಷಣಾ ಶಿಬಿರ ಎಲ್ಲ ಖಾಲಿ ಆಗಿದಾವೆ ತಾವು ದಯಮಾಡಿ ವರದಿ ಮಾಡಬೇಕು ಹಿಂದೆ ಎರಡು ದಿನ ಮಹದೇಶ್ವರ ವೈಲ್ಡ್ ಲೈಫಲ್ಲಿ ಎರಡು ದಿನ ಮುಷ್ಕರ ಮಾಡಿದಾಗ ಐದು ಹುಲಿ ಸಾವಾಯಿತು ಇವತ್ತು ಎಷ್ಟಾಗ್ಬೋದು ಲೆಕ್ಕ ಹಾಕೊಳ್ಳಿ ಎಷ್ಟಾಗ್ಬೋದು ನಮ್ಮ ನೌಕರಿಲ್ದಾನೆ ಇವತ್ತು ರಕ್ಷಣಾ ಶಿಬಿರ ನಡೆಯಾಗಿಲ್ಲ ಹಾಗಾಗಿ ಅರಣ್ಯ ಇಲಾಖೆಗೆ ಇದು ಒಂದು ಎಚ್ಚರಿಕೆ ಸಂದೇಶ ಈಗ ಏನು ಇವತ್ತು ಒಂದು ಅರವತ್ತು ಭಾಗ ಎಪ್ಪತ್ತು ಭಾಗ ನೌಕರು ಬಂದರೆ ನಾಳೆ ಅವರು ಕೂಡ ಬರ್ತಾರೆ ಬಾಕಿ ಆದವರು ಯಾರು ಕೂಡ ಇಲಾಖೆಯಲ್ಲಿ ಕೆಲಸ ಮಾಡಲ್ಲ ಅದು ಎಲ್ಲಿಂದ ಜನ ತಗೊಂಬಂದು ಕೆಲಸ ಮಾಡಿಸ್ತಾರೆ ಅಥವಾ ಪಿ ಸಿ ಸಿ ಎಫ್ ಗನ್ ಇಟ್ಕೊಂಡು ಹೋಗಿ ಅಲ್ಲಿ ಕಾಡಲ್ಲಿ ನಿಂತ್ಕೋತಾರ ಅದನ್ನ ನಾವು ಕಾದು ನೋಡ್ತೀವಿ ಸರ್ ತಾವು ಇದನ್ನ ಮಾನ್ಯ ಸರ್ಕಾರಕ್ಕೆ ಮತ್ತೆ ಅರಣ್ಯ ಸಚಿವರ ಗಮನಕ್ಕೆ ತರಬೇಕು ಅಂತ ಹೇಳಿ ತಮ್ಮ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡಿ ಭೇಟಿ ಆಗಿದ್ದೀವಿ ಭೇಟಿ ಆಗಿದೀವಿ ಅರಣ್ಯ ಸಚಿವರು ನೌಕರ ಪರವಾದಂತಹ ಒಂದು ಒಲವನ್ನು ತೋರಿಸಿದ್ದಾರೆ ಆದ್ರೆ ಇವತ್ತು ಈ ಐ ಎಫ್ ಎಸ್ ಅಂತ ಹೇಳಿ ಮಾಡ್ಕೊಂಡು ಪದವಿ ತೊಗೊಂಡು ಬಂದಿದಾರಲ್ಲ ಪುಸ್ತಕದ ಬದ್ನೆಕಾಯಿ ಏನು ಗೊತ್ತಿಲ್ಲ ನೌಕರರು ಕಷ್ಟ ಗೊತ್ತಿಲ್ಲ ಕನ್ನಡ ಓದೋಕೆ ಬರಲ್ಲ ಅವ್ರಿಗೆ ಯಾವುದೇ ಅದನ್ನು ಪಕ್ಕದಲ್ಲಿ ಇರ್ತಕ್ಕಂಥ ಅವನು ಪಿ ಎ ಬಂದು ಅವನು ಹೇಳಬೇಕು ಸರಿಯಾಗಿ ಅರ್ಥ ಆಗಲ್ಲ ಹಾಂ ಇವ್ರು ಏನು ಆಡಳಿತ ಮಾಡ್ತಾರೆ ಇವರು ಏನು ಆಡಳಿತ ಮಾಡ್ತಾರೆ ಇಂಥವ್ರು ಬೇಕಾ ಇಲ್ಲಿಗೆ ನೋಡಿ ಇವತ್ತು ದೊಡ್ಡದಾಗಿ ಹೇಳ್ತಾರೆ ಇಡೀ ರಾಷ್ಟ್ರದಲ್ಲೇ ಅತಿ ಹೆಚ್ಚಿನ ಹುಲಿ ಆನೆ ಸಂರಕ್ಷಣೆ ಎಲ್ಲ ಪೇಪರ್ ಮೇಲಿದೆ ಕಾರ್ಯಗತ ಆಗ್ತಾ ಇಲ್ಲ ಕಾರ್ಯಗತ ಮಾಡ್ತಾ ಇರೋದು ನಮ್ಮ ನೌಕರರು ದಿನ ಬೆಳಗ್ಗೆ ಆದ್ರೆ ಪ್ರಾಣದ ಹಂಗನ್ನ ತೋರಿಸು ಡ್ಯೂಟಿ ಮಾಡ್ತಾ ಇದಾರೆ ಪ್ರಾಣವನ್ನ ಕೊಡ್ತಾ ಇದಾರೆ ರಕ್ತವನ್ನ ಬಸಿತಾ ಇದಾರೆ ಇಲಾಖೆಗೆ ಇದವರಿಗೆ ಎಚ್ಚರಿಕೆ ಮಾಡಿಸ್ಬೇಕು ಅನ್ನೋದು ಇವತ್ತು ಈ ಹೋರಾಟದ ಒಂದು ಪ್ರಮುಖ ಉದ್ದೇಶ ಆಗಿದೆ ಸರ್ ಅದಕ್ಕೋಸ್ಕರ ನಾವು ಹೇಳ್ತಾ ಇದೀವಿ ನಾವ್ ಎಲ್ಲಿ ತನಕ ಇಲಾಖೆ ನೌಕರರ ಒಂದು ಹಿತವನ್ನ ಕಾಯ್ಲಿಕ್ಕೆ ಮುಂದಾಗದಿಲ್ವೋ ನೌಕರಿಗೆ ಎಲ್ಲಿ ತನಕ ಸೇವಾ ಭದ್ರತೆಯನ್ನ ಕೊಡೋದಿಲ್ವೋ ಅಲ್ಲಿ ತನಕ ನಾವ್ ಯಾರು ಕೂಡ ಇಲ್ಲಿಂದ ಕದ್ಲಲ್ಲ ನೌಕರರ ಸೇವಾ ಭದ್ರತೆ ಆಗ್ಬೇಕು ಹತ್ತು ವರ್ಷ ಆದಂತವ್ರಿಗೆ ಸೌಲಭ್ಯ ಸಿಗಬೇಕು ಸಮವಸ್ತ ಕೊಡಬೇಕು ಗುರುತಿನ ಚೀಟಿ ಕೊಡಬೇಕು ಅವರಿಗೆ ಒಂದು ವೆಪನ್ಸ್ ಅನ್ನ ಇಟ್ಕೊಂಡು ನಮ್ಮ ನೌಕರಿಗೆ ವೆಪನ್ಸ್ ಇಟ್ಕೊಳ್ಳೋ ಅಧಿಕಾರ ಇಲ್ಲ ವೆಪನ್ಸ್ ಇಟ್ಕೊಳ್ಳೋ ಅಂತ ಸಿಬ್ಬಂದಿಯನ್ನ ಇವ್ರ ಜೊತೆಗೆ ನೇಮಕ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಾಗರಾಜ್ ರಾಜ್ಯ ಗೌರವಾಧ್ಯಕ್ಷರು ಹಾಗೂ ಕಾರ್ಯಾಧ್ಯಕ್ಷರು ವನ್ಯಜೀವಿ ಘಟಗಳ ಸಂಘ ಮಾಧ್ಯಮ ಮಿತ್ರರಲ್ಲಿ ನನ್ನೊಂದು ಮನವಿ ಸರ್ ರಾಜ್ಯದ ಏನು ಈ ಅರಣ್ಯ ಇಲಾಖೆ ವನ್ಯಜೀವಿ ಘಟಕಗಳ ದಿನಗೂಲಿ ವರ್ಗುತ್ತಿಕೆ ನೌಕರರ ಸಂಘಟನೆ ಇದೆ ಇದರಲ್ಲಿ ನಾನು ರಾಜ್ಯ ಉಪಾಧ್ಯಕ್ಷನಾಗಿದ್ದೀನಿ ನನ್ನ ಹೆಸರು ಹರೀಶ ಎಸ್ ಎಸ್ ಅಂತ ಸರ್ ನಮ್ಮ ಅರಣ್ಯ ಇಲಾಖೆಯಲ್ಲಿ ದಿನಾಂಕ ಎರಡ್ ಸಾವಿರದ ಹದಿನೇಳನೇ ಇಸ್ಬಿಯಿಂದ ಏನು ಅವೈಜ್ಞಾನಿಕವಾಗಿ ಎಲ್ಲಾ ನೌಕರನ್ನ ಕೂಡ ಹದಿನೈದು ಇಪ್ಪತ್ತು ವರ್ಷ ಕೆಲಸ ಮಾಡಿದ ನೌಕರನ್ನ ವರ್ಗುತ್ತಿಕೆ ಸಲ್ಲಿಸಿದ್ದಾರೆ ವರ್ಗುತ್ಕೆಗೆ ಮಾರಿದ್ದಾರೆ ಇಂಥ ಅಧಿಕಾರಿಗಳ ಈ ಅವೈಜ್ಞಾನಿಕ ಆದೇಶನ ಹಿಂಪಡಿಬೇಕು ಹಾಗೂ ನಮ್ಮ ನೌಕರರ ಈ ನಿರಂತರ ಹದಿನೈದು ಇಪ್ಪತ್ತು ವರ್ಷ ಸೇವೆ ಏನಾಗಿದೆ ಅವ್ರಿಗೆಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು ಸೇವಾ ಭದ್ರತೆ ಸಿಗಬೇಕು ಇವತ್ತು ಚಿರ್ತೆ ಆನೆ ಹುಲಿ ದಾಳಿಯಿಂದ ಮೃತಪಡ್ತಾ ಇದ್ದಾರೆ ನಮ್ಮ ನೌಕರರು ನಮ್ಮ ಅರಣ್ಯ ಇಲಾಖೆ ಕಣ್ಮುಚ್ಚಿ ಕೂತ್ ಇವತ್ತೊಂದು ದಿನ ಸರ್ಕಾರ ನಮ್ಮ ಬಗ್ಗೆ ಒಲವು ತೋರಿಸ್ತಾ ಇದೆ ನಮ್ಮ ರಾಜ್ಯದ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ ಸರ್ ಮಾಧ್ಯಮ ಮಿತ್ರರಲ್ಲಿ ನನ್ನೊಂದು ಮನವಿ ಏನಂತಂದ್ರೆ ನಾವು ಯಾರು ಕೂಡ ಯಾವ ವಲಯ ವಿಭಾಗದವರು ಕೂಡ ನಾವು ಕರ್ತವ್ಯಕ್ಕೆ ಹಾಜರಾಗಲ್ಲ ಯಾವ ಆಂಟಿ ಪೋಚಿಂಗ್ ಕೂಡ ಇಲ್ಲಿಂದ ನಡೆಯಲ್ಲ ಅರಣ್ಯ ಇಲಾಖೆ ಯೋಚನೆ ಮಾಡ್ಬೇಕು ದಿನ ಕಾಡ್ಕಾಯಿ ಅವರೆಲ್ಲ ಬಂದ್ ನಿಂತಿದ್ವಿ ಅಂದ್ಮೇಲೆ ಕಾಡಿನ ಪರಿಸ್ಥಿತಿ ಏನಾಗ್ಬಹುದು ಎಷ್ಟು ಮರ ಕಳ್ತನ ಆಗ್ಬಹುದು ಎಷ್ಟು ಹೊನ್ಯ ಪ್ರಾಣಿ ಬೇಟೆ ಆಗ್ಬಹುದು ಆ ಸಾರ್ವಜನಿಕರಿಗೆ ಎಷ್ಟು ಸ್ವಲ್ಪ ತೊಂದರೆ ಆಗ್ಬಹುದು ಅನ್ನೋದನ್ನ ಅರಣ್ಯ ಇಲಾಖೆ ಮನ್ಗೊಳ್ಬೇಕು ದಯವಿಟ್ಟು ನಮ್ಮಂತ ಬಡವರನ್ನ ಅರಣ್ಯ ಇಲಾಖೆ ಇರೋ ಅಧಿಕಾರಿಗಳು ಮನ್ಗೊಂಡು ನಮ್ ಕಷ್ಟನ ದಯವಿಟ್ಟು ನಮ್ಮೆಲ್ಲರಿಗೂ ಒಂದು ಸೇವಾ ಭದ್ರತೆ ಕೊಡಿಸ್ಲಿ ಇಲ್ಲವಾದಲ್ಲಿ ರಾಜ್ಯದ ಎಲ್ಲಾ ಇಲಾಖೆಯ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಅನಿರ್ದಿಷ್ಟವಾದ ಮುಷ್ಕರ ಹೋರಾಟನ ಮಾಡ್ತಾ ಇದೀವಿ ಮುಂದೊಂದು ದಿನ ನಮ್ಗೆ ಅವಕಾಶ ಸಿಗ್ಲಿಲ್ಲ ಅಂದ್ರೆ ಎಲ್ರೂ ಕೂಡ ಅರಣ್ಯ ಇಲಾಖೆಯ ಅರಣ್ಯ ಭವನದಲ್ಲ ಹೋಗಿ ನಾವೆಲ್ಲರೂ ಕೂಡ ಮುಷ್ಕರಕ್ಕೆ ಹೋಗ್ತೀವಿ ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ ಸರ್ ನಾವೆಲ್ಲ ಈಗ ಸಾವಿರಕ್ಕೂ ಹೆಚ್ಚು ಸಿಬ್ಬಂದಿಗಳು ಸೇರಿದಿವಿ ಇವತ್ತೊಂದ್ ದಿನ ನಮ್ಮ ಬೇಡಿಕೆ ಈಡೇರದೆ ಹೋದಲ್ಲಿ ಇನ್ನೂ ಎರಡರಿಂದ ಮೂರು ಸಾವಿರ ನೌಕರರುಗಳು ಸೇರ್ತಾರೆ ನಾಳೆ ದಿನ ಅನ್ನೋದನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್ ಮಾನ್ಯ ಅರಣ್ಯ ಸಚಿವರು ಈ ಸಂದರ್ಭದಲ್ಲಿ ನಾವು ಅವ್ರ ಬಗ್ಗೆ ಮಾತಾಡ್ಬೇಕು ಸ್ನೇಹಿತರೆ ಯಾಕೆಂದ್ರೆ ನಾವು ಈಗಾಗ್ಲೇ ಕಳೆದ ವಾರದಲ್ಲಿ ಹತ್ತನೇ ತಾರೀಕಲ್ಲಿ ನಮ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ನೆಚ್ಚಿನ ಶಾಸಕರು ಆದಂತ ಎಸ್ ಪನ್ನಣ್ಣ ಸಾಹೇಬರು ಶಾಸಕರು ನಮ್ಮ ನೌಕರುಗಳ ಬೆನ್ನೆಲು ಬಾಗಿದ್ದಾರೆ ಯಾಕೆಂದ್ರೆ ನಮ್ಗೆ ನಮ್ಮ ಕೊಡಗಿನ ಭಾಗ ಬಂಡೀಪುರ ನಾಗರಹೊಳೆ ಇಲ್ಲೆಲ್ಲ ಏನೇ ಎಮರ್ಜೆನ್ಸಿ ಸಮಸ್ಯೆ ಆದ್ರೂ ಕೂಡ ನಮ್ಗೆ ಫಸ್ಟ್ ಬರದೆ ನಮ್ಮ ಪನ್ನಣ್ಣ ಸಾಹೇಬರು ಅವ್ರ ಹತ್ರ ನಮ್ಮ ಮನವಿಗಳನ್ನ ಈಗಾಗಲೇ ನಾವು ಕೊಟ್ಟಿದೀವಿ ಸ್ಪಂದಿಸಿದರೆ ಮಾನ್ಯ ಅರಣ್ಯ ಸಚಿವರ ಹತ್ರ ಕರ್ಕೊಂಡು ಹೋಗಿ ನಮ್ಮ ಮನವಿನೂ ಕೂಡ ಕೊಟ್ಟಿದ್ದಾರೆ ಅರಣ್ಯ ಸಚಿವರು ಕೂಡ ಹೇಳಿದ್ದಾರೆ ನಮ್ಮ ಇಲಾಖೆಯ ಇಡೀ ಅಧಿಕಾರಿಗಳಿಗೆ ಏನ್ ಸಮಸ್ಯೆ ಇದೆ ಇದನ್ನ ಬಗೆಹರಿಸ್ಕೊಡ್ರಪ್ಪ ನೌಕರುಗಳಿಗೆ ಇದೆಲ್ಲ ಕೂಡ ಒಳ್ಳೇದಾಗ್ಬೇಕು ಇವರು ಇಲ್ಲ ಅಂದ್ರೆ ಕಾರ್ಡ್ ಕಾಯಕ್ಕೆ ನಮ್ಗೆ ನಮ್ಮ ಅರಣ್ಯ ಇಲಾಖೆ ಇರೋದು ಇವರಿಂದ ಅಂತ ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದಾರೆ ಸರ್ ಅರಣ್ಯ ಸಚಿವರು ಅವರು ಕೂಡ ಈ ದಿನ ಇದನ್ನ ಮನಗೊಂಡು ನೌಕರುಗಳಿಗೆ ನ್ಯಾಯ ಕೊಡ್ಸೋಕೆ ಕೆಲಸ ಮಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊಂತೀನಿ ಸರ್ ಇಲ್ಲಿ ಗಣ್ಯಾತಿ ಗಣ್ಯರಿದ್ದಾರೆ ಅವ್ರಿಗೆ ನಾವು ಗೌರವ ಕೊಡಬೇಕು ಈ ರೀತಿ ನಾವೆಲ್ಲ ಹೊರಗಡೆ ಕಿತ್ಕೊಳ್ಳೋದು